RCB ಗೆದ್ದು ಬಂದಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ವಿಜಯೋತ್ಸವ ಆಚರಣೆ ಮಾಡಬೇಕು ಅಂತ ತಿಳ್ಕೊಂಡು ಕಾಂಗ್ರೆಸ್ ಸರ್ಕಾರ ದಿಢೀರನೇ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದರ ಪರಿಣಾಮ ಆ ಘಟನೆ ಬಹಳ ಇಡೀ ರಾಜ್ಯದ ಜನ ತಲೆ ತಗ್ಗಿಸುವಂತಹ ಒಂದು ಘಟನೆ ಅಲ್ಲಿ ನಡೀತು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸರ್ಕಾರ ಕಡೆಯಿಂದ ಒಂದು ಕಾರ್ಯಕ್ರಮ ಮಾಡಿದರು. RCB ಗೆದ್ದು ಬಂದದ್ದಕ್ಕೆ ಅವರಿಗೆ ನಾವು ಬಹುಮಾನ ಕೊಡ್ತೀವಿ, ಅವ್ರನ್ನ ನಾವು ಸತ್ಕರಿಸ್ತೀವಿ ಅನ್ನುವಂಥ ಒಂದು ಕಾರ್ಯಕ್ರಮ ಮಾಡಿದರು. ಸಾವಿರಾರು ಜನ ಪೊಲೀಸರನ್ನ ಅಲ್ಲಿ ನೇಮಕ ಮಾಡಿದರು. ಅದೊಂದೇ ಕಾರ್ಯಕ್ರಮ ಮಾಡಿದರೆ ಮುಗಿದು ಹೋಗ್ತಿತ್ತು. ಅದ್ರ ಜೊತೆಗೆ ಕ್ರೀಡಾಂಗಣದಲ್ಲಿ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಭವ್ಯವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಸರ್ಕಾರಿ ಕಾರ್ಯಕ್ರಮ, ಅಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕೆ ಎಲ್ಲ ಸಾರ್ವಜನಿಕರು ಕ್ರೀಡಾಂಗಣಕ್ಕೆ ಹೋಗಬೇಕು ಅಂತ ಇಲ್ಲಿ ಸೂಚನೆ ಕೊಟ್ಟರು. ಕ್ರೀಡಾಂಗಣದ ಬಾಗಿಲು ತೆಗೆದೇ ಇಲ್ಲ. ಕ್ರೀಡಾಂಗಣದ ಎಲ್ಲ ಗೇಟ್ಗಳನ್ನು ಕ್ಲೋಸ್ ಮಾಡಿಟ್ಟಿದ್ದಾರೆ. ಜನ ಕ್ರೀಡಾಂಗಣದ ಹತ್ತಿರ ಬಂದರೆ ಅಲ್ಲಿ ಗೇಟ್ಗಳು ತೆಗೆದಿಲ್ಲ. ಎಲ್ಲರಿಗೂ ಫ್ರೀ ಪಾಸ್ ಕೊಡಲಾಗ್ತದೆ, ಫ್ರೀ ಪಾಸ್ ತೊಗೊಂಡು ಒಳಗೆ ಹೋಗಬೇಕು ಅಂತನ್ನುವಂಥ ಘೋಷಣೆಯನ್ನು ಮಾಡ್ತಾರೆ, ಮೆಸೇಜ್ ಪಾಸ್ ಮಾಡ್ತಾರೆ. ಆ ಫ್ರೀ ಪಾಸ್ಗಾಗಿ ಜನ ಒಬ್ರಿಗೊಬ್ರು ಒಬ್ರಿಗೊಬ್ರು ಮೈ ಮೇಲೆ ಬೀಳ್ತಾರೆ, ಗೇಟ್ ಒಳಗೆ ನುಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವರ ಸರ್ಕಾರದ ವೈಫಲ್ಯದಿಂದಾಗಿ ಅಲ್ಲಿ ಏನು ಬಂದೋಬಸ್ತಿಗೆ ಪೊಲೀಸರನ್ನ ನೇಮಕ ಮಾಡಬೇಕಾಗಿತ್ತು, ಅಷ್ಟು ಪೊಲೀಸರನ್ನ ಅಲ್ಲಿ ನೇಮಕ ಮಾಡದೇನೆ ಆ ಕಾರ್ಯಕ್ರಮವನ್ನು ಅವರು ವ್ಯವಸ್ಥೆ ಮಾಡಿದ್ರಿಂದಾಗಿ ಅಲ್ಲಿ ನೂಕು ನುಗ್ಗಲಾಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದು, ಒಬ್ಬರ ಮೇಲೆ ಒಬ್ಬರು ತುಳಿದು ಒಳಗೆ ನುಗ್ಗುವಂಥ ಪ್ರಯತ್ನ ಮಾಡ್ತಾರೆ ಜನ. ಹಾಗಾಗಿ ಅಲ್ಲಿ 11 ಜನರ ಸಾವು ಆಗ್ತದೆ. ಸರ್ಕಾರ ಮಾಡಿದ ತಪ್ಪಿನಿಂದಾಗಿ ನಮ್ಮ ಕ್ರೀಡಾಭಿಮಾನಿಗಳು, ಕರ್ನಾಟಕದ ಕ್ರೀಡಾಭಿಮಾನಿಗಳು ತಮ್ಮ ಪ್ರಾಣವನ್ನು ಕಳ್ಕೋಬೇಕಾಗ್ತದೆ. ಲಕ್ಷಗಟ್ಟಲೆ ಜನ ಅಲ್ಲಿ ಸೇರಿರ್ತಾರೆ. ಕೇವಲ ಒಂದು 15 ಮಂದಿ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ರೆ 20 ಮಂದಿ ಪೊಲೀಸರು ಬಂದು ನಿಂದಿರ್ತಾರೆ ಸುತ್ತ.
ಒಂದು 40 ಮಂದಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಒಂದು 100 ಮಂದಿ ಬಂದು ನಿಂದಿರ್ತಾರೆ ಇಲ್ಲಿ ಪೊಲೀಸರು ಸುತ್ತ. ಲಕ್ಷಾಂತರ ಜನ ಅಲ್ಲಿ ಬರುವಂಗ ಅವರು ತಾವೇ ಹೇಳಿದ್ದಾರೆ, ಸರ್ಕಾರದಿಂದ ಘೋಷಣೆ ಮಾಡಿದ್ದಾರೆ, ಎಲ್ಲರೂ ಕ್ರೀಡಾಂಗಣಕ್ಕೆ ಹೋಗ್ಬೇಕು, ಅಲ್ಲಿ ಕಾರ್ಯಕ್ರಮ ಅದ ಅಂತೇಳಿ. ಇಲ್ಲಿ ಬಂದಂಥ ಜನ ಎಲ್ಲರೂ ಕ್ರೀಡಾಂಗಣಕ್ಕೆ ಹೋದ್ರು. ಲಕ್ಷ ಲಕ್ಷ ಗಂಟ್ಲೆ ಜನ ಅಲ್ಲಿ ಕ್ರೀಡಾಂಗಣಕ್ಕೆ ಸೇರಿದ್ರು. ಪೊಲೀಸರೇ ಇಲ್ಲ, ಬಂದೋಬಸ್ತ್ ವ್ಯವಸ್ಥೆಗೆ ಪೊಲೀಸರೇ ಇಲ್ಲ. ಜನ ಗೇಟ್ಗಳನ್ನ ನುಗ್ಗಿ ದುಗ್ಸಿ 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 ಒಳಗೆ ನುಗ್ಗುವಂತ ಪ್ರಯತ್ನ ಮಾಡಿದ್ರು. ಆ ನುಗ್ಗುವಂತ ಪ್ರಯತ್ನದೊಳಗೆ ಎಷ್ಟೋ ಜನ ಕೆಳಗೆ ಬಿದ್ರು, ಸಣ್ಣ ಮಕ್ಕಳು ಕೆಳಗೆ ಬಿದ್ರು, ಜನ ಅವ್ರನ್ನ ತುಳ್ಕೊಂಡು ಹೋದ್ರು, ಎದೆ ಮೇಲೆ ಕಾಲಿಟ್ಕೊಂಡು ಹೋದ್ರು. ಅಲ್ಲಿ ಇವರು ಮಾಡಿದ ತಪ್ಪಿನಿಂದಾಗಿ 11 ಜನ ಸಾವಾಯ್ತು. ಆ ಸಾವಿನ ಹೊಣೆ ಹೊತ್ಕೊಳ್ಳೋಕೆ ಸರ್ಕಾರ ತಯಾರಿಲ್ಲ. ಅಧಿಕಾರಿಗಳು ಮಾಡಿದ ತಪ್ಪಿನಿಂದಾಗಿ ಈ ಘಟನೆ ನಡೆದಿದೆ ಅಂತೇಳಿ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು ಇವರು. ತಾವು ಈ ವ್ಯವಸ್ಥೆಯನ್ನು ಮುಂಚಿತವಾಗಿಯೇ ಪ್ಲಾನ್ ಮಾಡಿ ಅಲ್ಲಿ ಕಾರ್ಯಕ್ರಮ ಮಾಡೋದಂತ ನಿಶ್ಚಯ ಮಾಡಿ ಅದಕ್ಕೆ ಬೇಕಾಗುವಂತ ಎಲ್ಲ ಬಂದೋಬಸ್ತ್ಗಳನ್ನು ಮಾಡಿ ಅಲ್ಲೆಲ್ಲ ಸರ್ಕಾರ ಪೊಲೀಸರ ವ್ಯವಸ್ಥೆ ಮಾಡಿದ್ರೆ ಈ ಘಟನೆ ಆಗ್ತಿರ್ಲಿಲ್ಲಲ್ಲ. ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ತಿಳ್ಕೊಂಡು ಪೊಲೀಸ್ ಅಧಿಕಾರಿಗಳು ಆಗಲೇ ಹೇಳಿದ್ರು. RCBಯಿಂದ ಪರ್ಮಿಷನ್ ಕೇಳಿದ್ರು, ಕಾರ್ಯಕ್ರಮ ಮಾಡ್ತೀವಿ ನಾವು, ಪರ್ಮಿಷನ್ ಕೊಡಬೇಕು ಅಂತ ತಿಳ್ಕೊಂಡು. ಇನ್ನೂ RCB ಗೆದ್ದಿರ್ಲಿಲ್ಲ, RCB final ಹಂತಕ್ಕೆ ಹೋಗಿತ್ತು. ಅಕಸ್ಮಾತ್ RCB ಗೆದ್ರೆ ನಾವು ದೊಡ್ಡದೊಂದು ಸಾರ್ವಜನಿಕ ಕಾರ್ಯಕ್ರಮ ಮಾಡ್ತೀವಿ, ನಮ್ಮ ಪರ್ಮಿಷನ್ ಕೊಡಬೇಕು ಅಂತ ಪೊಲೀಸರಿಗಾಗಲೇ ಪೊಲೀಸ್ ಸ್ಟೇಷನ್ಗೆ RCB letter ಕೊಟ್ಟಿತ್ತು. ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ, ನಾವು ನಿಮಗೆ ಪರ್ಮಿಷನ್ ಕೊಡುವುದಿಲ್ಲ ಅಂತ ಪೊಲೀಸ್ನವ್ರು ಹೇಳಿದ್ರು. ಇದು ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪೊಲೀಸ್ ರಿಪೋರ್ಟ್ ಸರ್ಕಾರಕ್ಕೂ ಹೋಗಿತ್ತು. ಒತ್ತಾಯಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ಸರ್ಕಾರದವ್ರು ಹಾಕೊಂಡ್ರು. ಅದಕ್ಕೆ ಬೇಕಾದಂತ ಪೊಲೀಸ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ಮಾಡಿದ್ರು. ತಪ್ಪು ಯಾರ್ದು? ಪೊಲೀಸರದ. ಪೊಲೀಸರು ತಪ್ಪು ಮಾಡಲಿಲ್ಲ, ಅಧಿಕಾರಿಗಳು ತಪ್ಪು ಮಾಡಲಿಲ್ಲ, ಮಾಡಿದವರು ಸರ್ಕಾರದವ್ರು ತಪ್ಪು ಮಾಡಿದ್ರು. ಬೇಡ ಕಾರ್ಯಕ್ರಮ ಮಾಡುವುದು ಅಂತಂದ್ರು ಕೂಡ ಕಾರ್ಯಕ್ರಮವನ್ನು ಹಾಕೊಂಡ್ರು. ಹಾಗಾಗಿ ಸರ್ಕಾರದ ತಪ್ಪಿನಿಂದಾಗಿ 11 ಜನ ಸಾವು ಪಡ್ಬೇಕಾಯ್ತು, ಜನ ಪ್ರಾಣ ಕಳ್ಕೋಬೇಕಾಯ್ತು. ಇಂಥ ದುಷ್ಟ ಸರ್ಕಾರ ತನ್ನ ಮೇಲೆ ಹಾಕೊಳ್ತಾ ಇರಲ್ಲ, ತಪ್ಪನ್ನು ಒಪ್ಕೊಳ್ಳೋದಕ್ಕೂ ತಯಾರಿಲ್ಲ. ಇಲ್ಲಿವರೆಗೂ ಕೂಡ ಆ ತಪ್ಪನ್ನು ನಾವು ಒಪ್ಕೊಳ್ತೀವಪ್ಪ, ನಮ್ಮ ಕಡೆಯಿಂದ ಆಗಿದೆ ಅಂತ ಅನ್ನುವಂಥ ಮಾತು ಅವ್ರ ಕಡೆಯಿಂದ ಬರ್ತಾ ಇಲ್ಲ. ಅಂತ ಒಂದು ನೀಚ ಸರ್ಕಾರ, ಜನರ ಜೀವ ತುಳಿತುವಂತ ಸರ್ಕಾರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರಬೇಕಾ ಅನ್ನೋದನ್ನ ನಾವೆಲ್ಲರೂ ವಿಚಾರ ಮಾಡಬೇಕಾಗಿದೆ ಇವತ್ತು. ಇವತ್ತು ರಾಜ್ಯ ಬಿಜೆಪಿ ರಾಜ್ಯಪಾಲರನ್ನ ಭೇಟಿ ಆಗ್ತಾ ಇದೆ. ಈ ರಾಜ್ಯ ಸರ್ಕಾರವನ್ನ ಕಿತ್ತೊಗಿಬೇಕು ಅಂತ ರಾಜ್ಯಪಾಲರನ್ನು ಕೇಳ್ಕೊಳ್ತಾ ಇದೆ ಇವತ್ತು.
ಇಂಥ ನೀಚ ಸರ್ಕಾರ ಈ ದೇಶದಲ್ಲಿ ಇರಬಾರ್ದು, ಈ ರಾಜ್ಯದಲ್ಲಿ ಇರಬಾರ್ದು ಅಂತ ತಿಳ್ಕೊಂಡು ನಾವೆಲ್ಲ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ರಾಜ್ಯದ ಜನ ಎಲ್ಲ ಈ ಪ್ರತಿಭಟನೆಗೆ ಬೆಂಬಲ ಕೊಡಬೇಕು. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹೆಚ್ಚು ಕಡಿಮೆ 2 ವರ್ಷ ಆಗ್ತಾ ಬಂತು. ಎಲ್ಲಿಗೆ ಬಂದಿದೆ ನಮ್ಮ ಪರಿಸ್ಥಿತಿ ಇವತ್ತು? ಎಲ್ಲವನ್ನು ಉಚಿತ ಮಾಡ್ತೀವಿ ಅಂತ ಹೇಳಿದ್ರು, ಬಸ್ ಫ್ರೀ ಮಾಡ್ತೀವಿ ಅಂತ ಹೇಳಿದ್ರು, ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು, ಕರೆಂಟ್ ಫ್ರೀ ಮಾಡ್ತೀವಿ ಅಂತ ಹೇಳಿದ್ರು, ಏನೇನೇನೇನೋ ಆಶ್ವಾಸನೆ ಕೊಟ್ಟರು. ಅವೆಲ್ಲವನ್ನ ನಡೆಸ್ಲಿಕ್ಕೆ ಆಗಿದೆಯಾ ಇವ್ರಿಗೆ? ಇವತ್ತು ಬಸ್ ಫ್ರೀ ಮಾಡಿದೀವಿ ಅಂತ ಹೇಳಿದಾರ, ಬಸ್ಸಿಗೆ ಇನ್ನೂ ರೊಕ್ಕ ತುಂಬಲಕ್ಕೆ ಸಾಧ್ಯ ಆಗಿಲ್ಲ ಸರ್ಕಾರಕ್ಕೆ. ಹೌದು, ಎಷ್ಟು ರೊಕ್ಕ ಅಲ್ಲಿ ಖರ್ಚಾಗಿದೆ, ಸಾವಿರಾರು ಕೋಟಿ ಖರ್ಚಾಗಿದೆ ಆ ಬಸ್ ಫ್ರೀ ಮಾಡಿದ್ದಕ್ಕೆ. ಆ ದುಡ್ಡನ್ನು ತುಂಬಲಿಕ್ಕಾಗಿಲ್ಲ ಸರ್ಕಾರದವರಿಗೆ. KSRTCಗೆ ರೊಕ್ಕ ಕೊಡಬೇಕಲ್ಲ, ಆ ರೊಕ್ಕ ಕೊಡಕ್ಕಾಗಿಲ್ಲ. ಹೆಣ್ಣು ಮಕ್ಕಳಿಗೆ ತಿಂಗಳ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, 3 ತಿಂಗಳಿಗೊಮ್ಮೆ 4 ತಿಂಗಳಿಗೆ ದುಡ್ಡು ಕಳಿಸ್ತಾ ಇದ್ದಾರೆ ಸರ್ಕಾರದವರು. 10 ಕೆಜಿ ಅಕ್ಕಿ ಫ್ರೀ ಮಾಡ್ತೀವಿ ಅಂತ ಹೇಳಿದ್ರೆ 10 ಕೆಜಿ ಅಕ್ಕಿ ಫ್ರೀ ಕೊಟ್ರ. ಎಷ್ಟೊಂದು ಭ್ರಷ್ಟಾಚಾರ ಇದೆ ರಾಜ್ಯದಲ್ಲಿ ತುಂಬಿಕೊಂಡಿದೆ ಅಂತಂದ್ರೆ ನೂರಾರು ಹಗರಣಗಳು ತುಂಬಿದಾವೆ ಈ ರಾಜ್ಯದಲ್ಲಿ. ಕೋಟ್ಯಾಂತರ ನೂರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವನ್ನ ಈ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಳ್ಳೆ ಸರ್ಕಾರ ಕೊಡ್ತೀವಿ ಅಂತ ಹೇಳಿದವರು ರಾಜ್ಯಕ್ಕೆ ಭ್ರಷ್ಟ ಸರ್ಕಾರವನ್ನು ಕೊಟ್ಟಿದ್ದಾರೆ. ದುಷ್ಟ ಸರ್ಕಾರ ಇವತ್ತು ನಮ್ಮ ರಾಜ್ಯವನ್ನು ಆಳ್ತಾ ಇದೆ. ನಾವೆಲ್ಲರೂ ಯಾವುದೋ ಒಂದು ಆಸೆ ಆಮಿಷಕ್ಕೆ ಬಲಿಯಾಗಿ ಅವರಿಗೆ ಮತವನ್ನ ನೀಡಿ ಸರ್ಕಾರವನ್ನು ನಡೆಸ್ರಿ ಅಂತ ಕೈ ಕೊಟ್ರೆ ತಮ್ಮ ಜೇಬನ್ನ ತುಂಬಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡು ಕಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಕೇವಲ 2 ರಾಜ್ಯಗಳಲ್ಲಿ ಮಾತ್ರ ಇವತ್ತು ಕಾಂಗ್ರೆಸ್ ಸರ್ಕಾರ ಇರೋದು. ಆ 2 ರಾಜ್ಯಗಳ ಹಣನೇ ಅಲ್ಲಿ ಕೇಂದ್ರಕ್ಕೆ ಹೋಗ್ತಾ ಇದೆ. ಇಂಥ ದುಷ್ಟ ಸರ್ಕಾರವನ್ನು ಹೊಡೆದೋಡಿಸ್ಬೇಕಾಗಿದೆ. ಮುಂಬರುವ ದಿನಗಳಲ್ಲಿ ನಾವೆಲ್ಲ ಎಚ್ಚರ ವಹಿಸಬೇಕಾಗಿದೆ. ಯಾರಿಗೆ ನಾವು ಮತ ನೀಡಬೇಕು, ಯಾರು ನಮ್ಮನ್ನ ಒಳ್ಳೆ ರೀತಿಯಲ್ಲಿ ಆಳ್ತಾರೆ. ಈ ಹಿಂದೆ ಬಿಜೆಪಿ ಸರ್ಕಾರ ಆಳಿದ್ದನ್ನ ತಾವು ನೋಡಿದಿರಿ. 40% ಸರ್ಕಾರ ಅಂತ ಹೇಳಿ ನಮಗೆ ಹೆಸರಿಟ್ಟು ಇವತ್ತು 60% ತಿಂದು ಹಾಕ್ತಾ ಇದ್ದಾರೆ ಅವರು. ಈ 40% ಸರ್ಕಾರದ ಬಗ್ಗೆ, 40% ಭ್ರಷ್ಟಾಚಾರ ಆಗಿದೆ ಅನ್ನೋದ್ರ ಬಗ್ಗೆ ಆಯೋಗ ನೇಮಕ ಮಾಡಿದ್ರು. ಆಯೋಗದಲ್ಲಿ ವರದಿ ಬಂತು, ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳುವಂತ ವರದಿ ಬಂತು. ಈಗ ತಲೆ ತಗ್ಗಿಸ್ಕೊಂಡು ಕುಂತ ಸರ್ಕಾರದವರು 60% ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಇಂಥ ದುಷ್ಟ ರಾಜ್ಯ ಸರ್ಕಾರ ಈ ರಾಜ್ಯದಲ್ಲಿ ಇರಬಾರ್ದು. ಮುಂಬರುವ ದಿನಗಳಲ್ಲಿ ಇನ್ನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬೇರೆ ಬೇರೆ ಚುನಾವಣೆ ಬರ್ತಾ ಇದ್ದಾವೆ. ನಾವೆಲ್ಲರೂ ಎಚ್ಚರ ವಹಿಸಬೇಕು. ಬಿಜೆಪಿಯ ಸರ್ಕಾರ ಬಂದ್ರೆ ಮಾತ್ರ ನಮ್ಮ ರಾಜ್ಯ ಬದುಕ್ತದೆ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೋಬೇಕಾಗಿದೆ. ಮುಂಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ನಾವೆಲ್ಲ ಮತ ನೀಡಿ ರಾಜ್ಯದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರ ಬರುವಂತೆ ಮಾಡಬೇಕು ಅಂತ ತಮ್ಮೆಲ್ಲ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಮಾನ್ಯರೇ, ಇವತ್ತಿನ ದಿವಸ ನಾವು ಯಾವ ಒಂದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಒಂದು ಆಡಳಿತದ ವೈಫಲ್ಯವನ್ನು ನಾವು ಖಂಡಿಸಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಯಾವ ಒಂದು ಕ್ರಿಕೆಟ್ ಕ್ರೀಡೆಯಲ್ಲಿ RCB ಜಯಗಳಿಸಿತೋ ಆ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಅದರ ಲಾಭವನ್ನು ತನಗೆ ಪಡೆದುಕೊಳ್ಳಬೇಕು, ಅದರ ಪ್ರಚಾರವನ್ನು ತಾನು ಗಿಟ್ಟಿಸಿಕೊಳ್ಳಬೇಕು ಅನ್ನುವಂಥ ದುರುದ್ದೇಶದಿಂದ ಅದರ ಒಂದು ಏನು ಗೆದ್ದಿರುವಂಥ ಸಂಭ್ರಮವನ್ನು ಆಚರಿಸೋದಕ್ಕೆ ಎರಡು ಕಡೆ ಏನೈತೆ ಅಂತಂದ್ರೆ ಅದು ಕಾರ್ಯಕ್ರಮವನ್ನು ಆಯೋಜಿಸಿತು. ಎರಡು ಕಡೆ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ನಮಗೆ ಬಂದೋಬಸ್ತ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದನ್ನು ಪೊಲೀಸ್ ಇಲಾಖೆ ಸರ್ಕಾರದ ಹೋಮ್ ಮಿನಿಸ್ಟರ್ ಆದಂಥ ಜಿ ಪರಮೇಶ್ವರ್ ಅವರ ಜೊತೆಗೆ ಇದನ್ನು ಪ್ರಸ್ತಾಪಪಡಿಸಿತ್ತು. ಆದರೆ ಅಧಿಕಾರಿಗಳ ಮಾತನ್ನು ತಳ್ಳಿ ಹಾಕಿ ಸರ್ಕಾರ ತಾನು ಪ್ರಚಾರದ ಲಾಭ ಗಿಟ್ಟಿಸಿಕೊಳ್ಳಬೇಕು ಅನ್ನುವಂಥ ಒಂದೇ ಒಂದು ದುರುದ್ದೇಶದಿಂದ ಕಾರ್ಯಕ್ರಮಗಳನ್ನು ಎರಡು ಕಡೆ ಆಯೋಜನೆ ಮಾಡಿತು. ಒಂದು ವಿಧಾನಸೌಧದ ಮೆಟ್ಟಿಲ ಮೇಲೆ, ಇನ್ನೊಂದು ಏನೈತಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಯಾವಾಗ ಒಂದು ಕಡೆ ಕಾರ್ಯಕ್ರಮ ಮುಕ್ತಾಯಕ್ಕೆ ಬಂತು ಆವಾಗ ಜನರಿಗೆ ಅವರು ಕ್ರೀಡಾಂಗಣಕ್ಕೆ ಹೋಗೋದಕ್ಕೆ ಏನೈತೆ ಅಂತಂದರೆ ಅವರು ಸೂಚನೆ ಕೊಟ್ಟರು. ಅಲ್ಲಿ ನೋಡಿದ್ರೆ ಏನೈತಾರೆ ಯಾವುದೇ ತರನಾದ ಬಂದೋಬಸ್ತಿಗೆ ವ್ಯವಸ್ಥೆ ಇರಲಿಲ್ಲ. ಇದರ ಪರಿಣಾಮವಾಗಿ ಅಲ್ಲಿ ಉಂಟಾದಂಥ ಒಂದು ನೂಕು ನುಗ್ಗಲಿನಲ್ಲಿ ಸುಮಾರು 11 ಜನ ಏನೈತಂದ್ರೆ ಕ್ರೀಡಾಭಿಮಾನಿಗಳು ತಮ್ಮ ಜೀವವನ್ನು ಕಳೆದುಕೊಳ್ಳಬೇಕಂತ ಒಂದು ದುಸ್ಥಿತಿ ಬಂತು. ಯಾವ ಒಂದು ಸರ್ಕಾರ ಸರಿಯಾದ ರೀತಿಯಲ್ಲಿ ಆಡಳಿತವನ್ನು ನಡೆಸೋದಕ್ಕೆ ಆಗೋದಿಲ್ಲವೋ ಅಂತ ಸರ್ಕಾರ ನಮಗೆ ಬೇಕಾ ಅಂತೇಳಿ ಇವತ್ತು ನಾವೆಲ್ಲ ಸಾರ್ವಜನಿಕರು ಯೋಚಿಸಬೇಕಾದಂತ ಒಂದು ಸ್ಥಿತಿಗೆ ಬಂದು ತಲುಪಿದ್ದೇವೆ. ಆದ್ದರಿಂದ ಬಂಧುಗಳೇ, ಇವತ್ತು ನಾವೆಲ್ಲರೂ ನಮ್ಮಲ್ಲಿ ನಾವು ಪ್ರಶ್ನೆ ಮಾಡಿಕೊಳ್ಳಬೇಕು.
ಕಳೆದ 15 ದಿನಗಳಲ್ಲಿ ತಾವು ರಾಜ್ಯದಲ್ಲಿ ಆಗಿ ಹೋಗುವಂತ ಎಲ್ಲ ಘಟನೆಗಳನ್ನ ನಮ್ಮ ಎಲ್ಲ ಸಾರ್ವಜನಿಕರು ವೀಕ್ಷಣೆ ಮಾಡ್ತಾ ಬಂದಂತ ಸಂದರ್ಭದಲ್ಲಿ ಏನು RCB ಟ್ರೋಫಿಯನ್ನ ತೆಗೆದುಕೊಂಡು ಬಂದರು. ಆ ಒಂದು ಸಂದರ್ಭದಲ್ಲಿ ವಿಜಯೋತ್ಸವವನ್ನು ಆಚರಿಸಬೇಕು, ಕೇವಲ ಪ್ರಚಾರಕ್ಕೋಸ್ಕರ, ಪ್ರಚಾರ ಮಾಡೋಕ್ಕೋಸ್ಕರ ಏನೋ ಉದ್ದೇಶವನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮವನ್ನ ಆಯೋಜಿಸಿದರು. ಪೂರ್ವ ನಿಯೋಜಿತವಾಗಿ ಯಾವುದೋ ಕ್ರಮಗಳನ್ನ ಸರಿಯಾದ ಕ್ರಮಗಳನ್ನ ತೆಗೆದುಕೊಳ್ಳದೆ ಆ ಒಂದು ಕಾರ್ಯಕ್ರಮದ ಆಯೋಜಿಸಿದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಅಮಾಯಕ 11 ಜನರು ಅದರಲ್ಲಿ ಬಲಿಯಾದರು. ಬಂಧುಗಳೇ, ಕೇವಲ ಅಧಿಕಾರ ತಗೊಳ್ಬೇಕು, ಭ್ರಷ್ಟತೆಯನ್ನು ಮಾಡಬೇಕು, ಮತ್ತೆ ತಾವು ಮಾಡಿದಂತ ವೈಫಲ್ಯಗಳನ್ನ ದೂರ ಇಡುವ ಮುಖಾಂತರ, ಜನರ ದಿಕ್ಕನ್ನ ತಪ್ಪಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮ ಮಾಡಿಕೊಂಡು ಅದರ ಮುಖಾಂತರ ಹೆಮ್ಮೆಯನ್ನ ಗೆಲ್ಸ್ಕೋಬೇಕಂತ ತಿಳ್ಕೊಂಡು ಏನು ಕಾರ್ಯಕ್ರಮ ಮಾಡಿದ್ರು, ಅನಿವಾರ್ಯವಾಗಿ ನಮ್ಮ 11 ಜನ ಅವತ್ತೇನು ನಮ್ಮ ಜನರು ಇವತ್ತು ನಾವು ಕಳೆದುಕೊಂಡಿದ್ದೀವಿ. ಬಂಧುಗಳೇ, ಬರುವಂತ ದಿನಮಾನದಲ್ಲಿ ತಾವೆಲ್ಲರೂ ಗಮನಕ್ಕೆ ತಗೊಳ್ಬೇಕು. ಈ ತರ ನೋಡ್ತಾ ಇದ್ದೀವಿ, ಕಳೆದ 2.5 ವರ್ಷದಲ್ಲಿ ಯಾವ ಒಂದು ಆಮಿಷವನ್ನ ಒಡ್ಡಿ ಸರ್ಕಾರವನ್ನ ಅಧಿಕಾರವನ್ನ ತೆಗೆದುಕೊಂಡು ಇವತ್ತು ಜನ ಇಡೀ ಶಾಪ ಹಾಕ್ತಾ ಇದ್ದಾರೆ. ಯಾಕೆ ನಾ ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿವಿ ಅಂತ ತಿಳ್ಕೊಂಡಂತ ಸಾಕಷ್ಟು ಸುಳ್ಳು ಭರವಸೆಯನ್ನ ಕೊಟ್ಟು ಇವತ್ತು ಬಸ್ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ವಿದ್ಯಾನಿಧಿ ಸಾಕಷ್ಟು ಒಂದು ಎಲ್ಲ ಕೊಡ್ತೀವಿ ಅಂತ ತಿಳ್ಕೊಂಡು 5 ಭಾಗ್ಯವನ್ನು ಕೊಡ್ತೀವಿ ಅಂತ ತಿಳ್ಕೊಂಡಂತ ಏನ್ ಮಾಡಿದ್ರು, ಇವತ್ತು ನಮ್ಮ ಜನರಿಗೆ ಯಾವ ಭಾಗ್ಯನೂ ಮುಟ್ತಾ ಇಲ್ಲ. ಇವತ್ತು ಬಸ್ಗಳ ಫ್ರೀ ಅಂತಾರ, ಬಸ್ಸಿನ ಪರಿಸ್ಥಿತಿ ನೀವು ನೋಡ್ತಾ ಇರ್ಬೋದು. ಬಸ್ಗಳನ್ನ ರಿಪೇರಿ ಮಾಡ್ಲಿಕ್ಕೆ ಡೀಸೆಲ್ ಹಾಕ್ಲಿಕ್ಕೆ ದುಡ್ಡಿಲ್ಲ. ಆದ್ರೆ ಅದಕ್ಕೆ ಹೇಳುದು, ನಾ ಗೃಹ ಜ್ಯೋತಿಯಲ್ಲಿ 100 ಜನರಲ್ಲಿ ಒಂದು 5-10 ಜನಕ್ಕೂ ಸಹ ಆ ಒಂದು ಹಣ ಮುಟ್ತಾ ಇಲ್ಲ. ಕೇವಲ ಹಬ್ಬ ಅನ್ಯ ದಿನಗಳಲ್ಲಿ ಕೇವಲ ದುಡ್ಡು ಕೊಡೋದು, ಮತ್ತೆ ಅದನ್ನ ಮರೆಮಾಚುವುದು, ಹೀಗೆ ಮಾಡಿ ಇಡೀ ಸರ್ಕಾರದ ಒಂದು ಬಕ್ಕಸವನ್ನ ಲೂಟಿ ಮಾಡಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ಬಂಧುಗಳೇ, ಬರುವಂತ ಸಾಕಷ್ಟು ನಮ್ಮ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ನಮ್ಮ ಜನ ಇವತ್ತು ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಯಾಕಂದ್ರೆ ಕಳೆದ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಯಾವ ರೀತಿ ಇವತ್ತು ಯಡಿಯೂರಪ್ಪರಾಗಿರ್ಬೋದು ಮತ್ತು ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ನಾವು ಬಿಜೆಪಿ ಸರ್ಕಾರದಲ್ಲಿ ಸಾಕಷ್ಟು ಜನಪರ ಕೆಲಸಗಳನ್ನ ಮಾಡಿದೀವಿ. ಅದನ್ನ ಒಂದು ಪುನಃ ನಾವು ರಾಜ್ಯದಲ್ಲಿ ಪಡಿಬೇಕಂದ್ರೆ ಇವತ್ತು ನಾವು ಮರಳಿ ನಾವು ಬಿಜೆಪಿ ಸರ್ಕಾರವನ್ನ ತರುವುದು ಅನಿವಾರ್ಯವಾಗಿದೆ ಅಂತ ತಿಳ್ಕೊಂಡಂತ ಈ ಸಂದರ್ಭದಲ್ಲಿ ನಾನು ಆಶೆಯನ್ನ ವ್ಯಕ್ತಪಡಿಸುತ್ತಾ, ಬರುವಂತ ZP ಆಗಿರ್ಬೋದು, ತಾಲೂಕಾ ಪಂಚಾಯತ್ ಚುನಾವಣೆಯಲ್ಲಿ ನಾವೆಲ್ಲರೂ ಭಾರತೀಯ ಜನತಾ ಪಕ್ಷದ ಜೊತೆ ಕೈ ಜೋಡಿಸಿ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಮತ್ತೆ ಅಧಿಕಾರ ಹಿಡಿಲಿಕ್ಕೆ ತಾವೆಲ್ಲರೂ ಕಟಿಬದ್ಧರಾಗಬೇಕಂತ ತಿಳ್ಕೊಂಡಂತ ಈ ಸಂದರ್ಭದಲ್ಲಿ ಆಸೆಯನ್ನ ವ್ಯಕ್ತಪಡಿಸುತ್ತಾ, ಈ ಸಂದರ್ಭದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಮೈನ್ ಮಾಡಿದ್ವಿ. 11 ಜನ ಬಲಿಯಾದಂತ ಅವರ ಒಂದು ಶ್ರದ್ಧಾಂಜಲಿ ಆಗಿರ್ಬೋದು, ಅವರ ಕುಟುಂಬಗಳಿಗೆ ಒಂದು ಸನ್ಮಾನ ಹೇಳುವಂತ ಸಂತಾನ ಹೇಳುವಂತ ಸಂದರ್ಭದಲ್ಲಿ ಇವತ್ತು ಕೂಡ ಈ ಸರ್ಕಾರ ಕಿತ್ತೊಗಿಬೇಕು. ಬರುವಂತ ದಿನ ಈ ಒಂದು ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇರಬಾರ್ದು. ಇವತ್ತು ಕೂಡ ಗವರ್ನರ್ನ ಎಲ್ಲ ನಮ್ಮ ವಿರೋಧ ಪಕ್ಷದವರಾಗಿರ್ಬೋದು, ರಾಜ್ಯಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡ್ಬಿಟ್ಟು, ಎಲ್ಲ ಪ್ರಮುಖರು ಸೇರಿಕೊಂಡು ಇವತ್ತು ಅವರು ಕೂಡ ಮನವಿ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಕೂಡ ನಮ್ಮ ತಾಲೂಕು ಭಾರತೀಯ ಜನತಾ ಪಕ್ಷ ರಾಮದುರ್ಗ ಮಂಡಲ ವತಿಯಿಂದ ನಾವು ಕೂಡ ಆಗ್ರಹ ಮಾಡ್ತೀವಿ, ಈ ಭ್ರಷ್ಟ ಸರ್ಕಾರವನ್ನು ಕಿತ್ತೊಗಿಬೇಕು. ಅವರ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಆದ ಡಿ.ಕೆ. ಶಿವಕುಮಾರ್ ಅವರು ಈ ಕಾಂಗ್ರೆಸ್ ಅವರು ರಾಜೀನಾಮೆ ಕೊಡಬೇಕಂತ ತಿಳ್ಕೊಂಡಂತ ಈ ಸಂದರ್ಭದಲ್ಲಿ ಆಸೆಯನ್ನು ವ್ಯಕ್ತಪಡಿಸಿ ನಾವು ಕೂಡ ಈ ತಮ್ಮೆಲ್ಲರ ಮುಖಾಂತರ ಆಗ್ರಹ ಪಡಿಸ್ತೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಸಾಕಷ್ಟು ಜನ ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರಿ. ನಮಗೂ ಎಲ್ಲರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಮಾನ್ಯ ಸಿದ್ದರಾಮಯ್ಯ ಸರ್ಕಾರ.